ಯಾವುದೇ ವ್ಯಕ್ತಿ ತನ್ನಷ್ಟಕ್ಕೆ ತಾನು ವ್ಯಕ್ತಿಯಾಗುವುದಿಲ್ಲ, ತನ್ನಷ್ಟಕ್ಕೆ ತಾನು ಒಂದು ಶಕ್ತಿಯಾಗಿ ಸಮಾಜಕ್ಕೆ ನಿಲ್ಲೋದಿಲ್ಲ. ಒಂದು ಅವನಿಗೆ ಉತ್ತಮವಾದ ಮಾರ್ಗದರ್ಶನ ಇರಬೇಕು, ಅಥವಾ ಅವನೇ ಸ್ವಯಂ ದೇವನಿಂದ ಆದೇಶಿಸಲ್ಪಟ್ಟ, ದೇವನಿಂದ ನಿರ್ಮಾಣಪಟ್ಟ ವ್ಯಕ್ತಿಯಾಗಿರ್ಬೇಕಷ್ಟೇ. ಅಂದರೆ ದೇವದಾಸನಾಗಿರಬೇಕು, ದೈವ ಸಂದೇಶವಾಹಕನಾಗಿರಬೇಕು, ಅಥವಾ ಅವನೊಬ್ಬ ಪ್ರವಾದಿಯಾಗಿರ್ಬೇಕಷ್ಟೇ. ಇನ್ನು ಉಳಿದಂಥವ್ರೆಲ್ಲರೂ ಕೂಡ ಈ ಭೂಮಿಯ ಮೇಲೆ, ಈ ಜಗತ್ತಲ್ಲಿ ಬಂದ ಮೇಲೆ ಹಂತ ಹಂತವಾಗಿ ಹಂತ ಹಂತ ಹಂತವಾಗಿ ಬೆಳೀತಾ ಹೋಗ್ತಾರೆ. ಅವರಿಗೆ ಸಿಕ್ಕುವಂತಹ ಪರಿಸರ ಹೇಗಿರ್ತದೆ? ಈಗ ಒಂದು ಗಿಡ ಹಾಕ್ಬಿಡ್ತೀವಿ, ಆ ಗಿಡದಲ್ಲಿ ನಾವು ಉತ್ತಮವಾದಂತಹ ಫಲಗಳನ್ನು ಬಯಸೋದು ನಿಜ. ಅದು ಉತ್ತಮ ಭವಿಷ್ಯದಲ್ಲಿ ಒಂದು ಉತ್ತಮ ಫಲವನ್ನು ಕೊಡಬೇಕು ಅಂತ ಹೇಗೆ ಒಂದು ಮರಗಿಡಗಳನ್ನು ನಾವು ಬಯಸ್ತೀವೋ ಹಾಗೆಯೇ ಮನುಷ್ಯನಿಂದಲೂ ಕೂಡ ನಾವು ಬಯಸ್ತೀವಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಜೊತೆಯಲ್ಲಿ ಹುಟ್ಟಿದಂತಹ ಅಥವಾ ನಮ್ಮ ಮಕ್ಕಳಾಗಿ ಹುಟ್ಟಿದಂಥವ್ರ ಹತ್ರ ನಾವು ಹೆಚ್ಚು ಬಯಸ್ತೀವಿ. ಸಮಾಜಕ್ಕೆ ಒಂದು ದೊಡ್ಡ ಹೆಸರನ್ನು ತರಬೇಕು, ಅದರಿಂದ ನಮಗೂ ಒಂದಷ್ಟು ಒಳ್ಳೆಯ ಹೆಸರು ಬರಬೇಕು ಅನ್ನುವಂಥದ್ದನ್ನು ನಾವು ನಿರೀಕ್ಷೆ ಮಾಡ್ತೀವಿ. ಅಂಥ ವ್ಯಕ್ತಿಗಳಿಗೆ ಸೂಕ್ತವಾದಂತಹ ಗುರುವಿನ ಬೋಧನೆ ಬೇಕಾಗುತ್ತೆ. ಇಲ್ಲಿ ನಾವು ಇಬ್ಬರನ್ನು ನೋಡ್ತೀವಿ ಗುರುಸ್ಥಾನದಲ್ಲಿ. ಒಬ್ಬರನ್ನು ನಾವು ಶಿಕ್ಷಕರು ಅಂತ ಕರಿತೀವಿ. ಶಿಕ್ಷಕರು ಅಂತಂದರೆ ಅವರು ಭೌತಿಕ ಜಗತ್ತಿನ, ನಾವು ತೋರುವಂತಹ ಈ ಜಗತ್ತಿನ ಜೀವನದ ವಿಷಯಗಳನ್ನು ಮಾತ್ರ ಹೇಳ್ತಾರೆ. ಅಂದರೆ ಟೀಚರ್ಸ್ ಅಂತ ಹೇಳ್ತೀವಿ. ಟೀಚರ್ಸ್ ಅಂತಂತಂದರೆ ಟೆಕ್ಸ್ಟ್ ಬುಕ್ಸು, ನಮಗೇನು ಒಂದು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಸು ಅಥವಾ ಇನ್ನೊಬ್ಬರು ಬರೆದಿರ್ತಕ್ಕಂಥ ಟೆಕ್ಸ್ಟ್ ಬುಕ್ಸ್ ಇರುತ್ತಲ್ಲ, ಅದರಲ್ಲಿ ನೋಡಿ ನಮಗೆ ತಿದ್ದಿ ತೀಡಿ ಹೇಳುವಂಥವ್ರಿಗೆ ನಾವು ಶಿಕ್ಷಕರು ಅಂತ ಕೇಳ್ತೀವಿ. ಇನ್ನು ಗುರುಗಳು ಅಂತಂತಂದರೆ ನಮಗೆ ಇಂದ್ರಿಯಾತೀತವಾಗಿರ್ತಕ್ಕಂಥ, ನಮಗೆ ಅರಿವಿಲ್ಲದೆ ಇರ್ತಕ್ಕಂಥ ವಿಷಯಗಳನ್ನು ನಮಗೆ ತಿಳಿಸಿ ನಮ್ಮ ಅಂತರ್ಮುಖಿಗಳನ್ನಾಗಿ ಮಾಡಿ, ನಮ್ಮ ಇಂದ್ರಿಯಗಳನ್ನು, ನಮ್ಮ ಪಂಚೇಂದ್ರಿಯಗಳನ್ನು, ನಮ್ಮ ದಿವ್ಯ ಇಂದ್ರಿಯಗಳನ್ನೆಲ್ಲವನ್ನು ಕೂಡ ಪ್ರಚೋದನೆ ಹಾಗೆ ಅವಾಗ ದೈವೀಕರಣ ಮಾಡಿ ಕೊಡ್ತಾರಲ್ಲ, ಅವರಿಗೆ ನಾವು ಗುರುಗಳು ಅಂತೀವಿ. ಆದರೆ ನಮಗೆ ಒಂದು ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಗುರು ಇರಬೇಕು, ನಮಗೊಂದು ಗುರಿನೂ ಸಹ ಇರಬೇಕು, ಉದ್ದೇಶಗಳು ಬಹಳ ಚೆನ್ನಾಗಿರಬೇಕು. ಆವಾಗ ನಾವು ಯಾವುದೇ ಕೆಲಸಗಳನ್ನು ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಮೊದಲು ಪ್ರತಿ ಮನುಷ್ಯನೂ ಕೂಡ ಸಾಧಕ ಆಗಿರ್ತಕ್ಕಂಥವನು ಚಟುವಟಿಕೆಯಲ್ಲಿ ಶ್ರೇಷ್ಠ ಮಾನವನಾಗಿರಬೇಕು. ಅಂತರ್ಶಕ್ತಿ ಸಮಾಧಾನ ಮತ್ತು ಚರಿತ್ರೆಯನ್ನು ನಮಗೆ ಸೂಚಿಸುತ್ತೆ. ಅವನು ಎಷ್ಟು ಚಟುವಟಿಕೆಯಿಂದ ಇದ್ದಾನೆ, ಅವನ ಅಂತರ್ಶಕ್ತಿ ಎಷ್ಟಿದೆ, ಅವನು ಎಷ್ಟು ಸಮಾಧಾನವಾಗಿದ್ದಾನೆ, ಮತ್ತು ಅವನ ಚಿತ್ತ, ಅವನ ಮನಸ್ಸು ಎಷ್ಟು ಪ್ರಬಲವಾಗಿದೆ ಅನ್ನುವಂಥದ್ರ ಮೇಲೆ ಅವನು ಮುಂದೆ ಏನಾಗ್ತಾನೆ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅವನಿಗೆ ಕೋಪ ಇರಬಾರ್ದು, ಕೋಪ ಸ್ವಲ್ಪ ಕೂಡ ಅವನಿಗೆ ಕೋಪ ಇರಬಾರ್ದು. ಆದರೆ ಅವನು ದಡ್ಡರಲ್ಲಿ ಹುಟ್ಟಿರ್ತಾನೆ, ಆದರೆ ಕೋಪ ಅವನಲ್ಲಿ ಇದ್ರೂ ಸಹ ಅದು ಪಶ್ಚಾತ್ತಾಪದಲ್ಲಿ ಕೊನೆಗೊಳ್ಳುತ್ತೆ. ಪ್ರತಿಯೊಬ್ಬರೂ ಕೂಡ ಕೋಪ ಅಂತಕ್ಕಂಥದ್ದೇ ಒಂದು ಪಾಪ. ಕೋಪಿಯು ಯಾವಾಗಲೂ ಪಾಪಿ ಹಾಕ್ತಾನೆ ಹೊರತು ಅವನು ಏನನ್ನೂ ಸಾಧನೆ ಮಾಡಲಿಕ್ಕಾಗೋದಿಲ್ಲ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರತಕ್ಕಂಥ ಅತಿ ದೊಡ್ಡ ದೌರ್ಬಲ್ಯ ಅಂತಂದರೆ ಕೋಪ ಮತ್ತು ಸಿಡುಕು. ಕೋಪವು ಅವನನ್ನು ಈ ದಡ್ಡತನದಲ್ಲಿ ಹುಟ್ಟಿಸುತ್ತೆ. ಅಂದರೆ ಅವನು ದಡ್ಡನಾಗಿದ್ದಾಗ ಕೋಪವು ಅವನಲ್ಲಿ ಹುಟ್ಟುತ್ತೆ. ಆದರೆ ಅದು ಕೊನೆಗೊಳ್ಳೋದು ಯಾವಾಗ ಗೊತ್ತಾ? ಪಶ್ಚಾತ್ತಾಪ ಪಟ್ಕೊಂಡಾಗ ಅದು ಕೊನೆಗೊಳ್ಳುತ್ತೆ. ಆದರೆ ಪಶ್ಚಾತ್ತಾಪ ಲೆವೆಲ್ಗೆ ಅವನು ಬರೋಷ್ಟೊಳಗೆ ಅವನು ಬೇಕಾದಷ್ಟು ದೂರುಗಳನ್ನು, ಕಂಪ್ಲೇಂಟ್ಗಳನ್ನು ಅವನು ಮಾಡ್ಕೊಂಡು ಬಿಟ್ಟಿರ್ತಾನೆ. ಅವನಿಗೆ ಸದಾ ಚಟುವಟಿಕೆಗಳಿಂದ ಇರ್ತಕ್ಕಂಥದ್ದು, ಅವನ ಅಂತರ್ಶಕ್ತಿಯನ್ನು ಜಾಸ್ತಿ ಮಾಡಿಕೊಳ್ಳುವಂಥದ್ದು, ಸಮಾಧಾನ ಚಿತ್ತದಿಂದ ಇರ್ತಕ್ಕಂಥದ್ದು ಒಂದು ಕ್ಯಾರೆಕ್ಟರ್. ಆದರೆ ಈ ಕೋಪ ಅಂತಕ್ಕಂಥದ್ದನ್ನು ಅವನು ಕಳ್ಕೊಳ್ಳೋಷ್ಟರೊಳಗೆ ಎಷ್ಟೋ ದಿನ ಆಗಿಬಿಡ್ತದೆ. ಆದರೆ ಎಷ್ಟೋ ಕಂಪ್ಲೇಂಟ್ಗಳು ತಗೊಂಡ್ಬಿಟ್ಟಿರ್ತಾನೆ. ಆವಾಗ ಪಶ್ಚಾತ್ತಾಪ ಪಡ್ತಾನೆ, ಆವಾಗ ಏನೂ ಪ್ರಯೋಜನ ಆಗೋದಿಲ್ಲ. ಆ ಪಶ್ಚಾತ್ತಾಪದ ಹಿಂದೆ ಪಶ್ಚಾತ್ತಾಪ ಏನೋ ಆಗಿ ಕೋಪವನ್ನು ಅವನು ಬಿಡ್ಬೋದು, ಆದರೆ ಆ ಕೋಪದಿಂದ ಆದಂತಹ ಅನಾಹುತಗಳಿದೆಯಲ್ಲ, ಅದನ್ನು ನಾವು ಸರಿಪಡಿಸ್ಕೊಳಕ್ಕಾಗೋದಿಲ್ಲ. ಈ ಒಂದು ಸಣ್ಣ ಕಾರ್ಯವನ್ನು ನಾವು ಉತ್ತಮವಾಗಿ ಮುಗಿಸ್ಬೇಕು ಅನ್ನುವಂತಹ ಹಠಾಛಲ ಇಟ್ಕೊಂಡ್ರೆ, ಅಂದರೆ ಸಣ್ಣ ಕಾರ್ಯನೇ ಇರ್ಬೋದು, ಈ ಸಣ್ಣ ಕಾರ್ಯವನ್ನೇ ನಾನು ಉತ್ತಮವಾಗಿ, ನಾನು ಅಚ್ಚುಕಟ್ಟಾಗಿ, ನಾನು ಪ್ರಭಾವಿಯಾಗಿ ಇದನ್ನು ಒಂದು ಅರ್ಪಣೆಯ ರೀತಿಯಲ್ಲಿ ಈ ಚಿಕ್ಕ ಕೆಲಸ ಅಂತ ಹೇಳಿ ನಾವು ಮಾಡಿ ಮುಗಿಸ್ಲಿಕ್ಕೆ ಹೋದರೆ, ಆದರೆ ಅದು ನಮಗೆ ಗೊತ್ತಿಲ್ಲದೇ ಒಂದು ದೊಡ್ಡ ಕೆಲಸವೇ ಆಗಿರ್ತದೆ. ಯಾಕೆ ಅಂತಂದರೆ ಅಲ್ಲಿ ನಮಗೆ ಒಂದು ಗುರಿ ಇತ್ತು, ಶ್ರದ್ಧೆ ಇತ್ತು, ಹಠಾಛಲ ಇತ್ತು, ಇದನ್ನು ನಾನು ಮಾಡಿ ಮುಗಿಸ್ಬೇಕು ಅನ್ನುವಂತಹ ಬದ್ಧತೆ ಇತ್ತು. ಇದ್ದಿದ್ದರಿಂದ ಈ ಸಣ್ಣ ಕೆಲಸವನ್ನು ನಾನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ತೀನಿ ಅಂತ ನಾವು ಹೋದವರು, ಆದರೆ ಒಂದು ದೊಡ್ಡ ಕೆಲಸವನ್ನೇ ನಾವು ಮಾಡಿ ಮುಗಿಸಿರ್ತೀವಿ.
ಆವಾಗ ನಮಗೆ ಕಾಯ್ತಾ ಇರ್ತದೆ ಯಾವುದು? ಈ ಚಪ್ಪಾಳೆ. ಈ ಚಪ್ಪಾಳೆ ಅಂತಕ್ಕಂಥದ್ದು ಇದೆಯಲ್ಲ, ಅದು ಈ ವಿಜಯಕ್ಕೋಸ್ಕರ ಕಾಯ್ತಾ ಇರ್ತದೆ. ನಮ್ಮ ಜೀವನದಲ್ಲಿ ಯಾರಾದರೂ ನಮಗೊಂದು ಚಪ್ಪಾಳೆ ತಟ್ಟಿದ್ರು ಅಥವಾ ನಮಗೆ ಪ್ರಶಂಸೆ ಮಾಡಿದ್ರು ಅಂತಂತಂದರೆ ಅದು ನಮಗೆ ಉತ್ತೇಜನ. ನಾವು ಇನ್ನಷ್ಟು ಕೆಲಸಗಳು ಮಾಡಬೇಕು, ಇನ್ನಷ್ಟು ನಾವು ಸಮಾಜಮುಖಿಯಾಗಿ ನಡಿಬೇಕು, ಸಮಾಜಕ್ಕೆ ಬೇಕಾಗಿ ಬದುಕಬೇಕು ಅನ್ನುವಂಥದ್ದು ಸೇರಿ ನಾವು ಕೊಡುವಂಥದ್ದೇನೆ ಈ ಚಪ್ಪಾಳೆ. ಈ ಚಪ್ಪಾಳೆ ಯಾವಾಗಲೂ ಕೂಡ ವಿಜಯಕ್ಕೋಸ್ಕರ ಕಾಯ್ತಾ ಇರ್ತದೆ. ಯಾರೇನು ಒಳ್ಳೆ ಕೆಲಸ ಮಾಡ್ತಾರೆ, ಯಾರಿಗೆ ಚಪ್ಪಾಳೆ ಹೊಡೆಯೋಣ, ಯಾರಿಗೆ ಹೂವಿನಾರ ಹಾಕೋಣ, ಯಾರನ್ನು ಹೊಗಳೋಣ ಅಂಥೇಳಿ ಈ ಚಪ್ಪಾಳೆಗಳು ನಮಗೆ, ಈ ಚಪ್ಪಾಳೆ ಸದ್ದು ಅಂದರೆ ಏನು ಅಂತಂತಂದರೆ, ನೀವು ಇನ್ನಷ್ಟು ಕೆಲಸ ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು, ಈಗ ನೀವು ಮಾಡಿದ್ದೀರಿ, ಇನ್ನಷ್ಟು ನೀವು ಮಾಡಬೇಕು ಅನ್ನುವಂಥದ್ದು. ಮತ್ತು ಹೂವಿನ ಹಾರ ಅಂತಾರೆ, ಅದು ಹೂವಿನ ಹಾರ ಅಲ್ಲ, ಅದು ಜವಾಬ್ದಾರಿಯ ಭಾರ. ಹೂವಿನ ಹಾರ ಅದು ಜವಾಬ್ದಾರಿಯ ಭಾರ. ಒಂದು ಹೂವಿನ ಹಾರ ಹಾಕೋದ್ರ ಮುಖಾಂತರ ಇನ್ನಷ್ಟು ನಿಮಗೆ ಕೆಲಸಗಳನ್ನು ಮಾಡಬೇಕು ಅನ್ನುವಂತಹ ಭಾರವನ್ನು ನಮ್ಮ ಮೇಲೆ ಹಾಕ್ತಾರೆ. ನಮ್ಮ ಯೋಜನೆಯಂತೆಯೇ ನಮ್ಮ ಜೀವನ ಉತ್ತಮವಾಗುತ್ತೆ ಅಥವಾ ಹಾಳಾಗುತ್ತೆ. ಅದರಿಂದ ನಾವು ಉತ್ತಮವಾಗಿ ಯೋಚಿಸಬೇಕು, ಉತ್ತಮವಾಗಿ ನಾವು ಬದುಕಬೇಕಾಗುತ್ತೆ. ನಮ್ಮ ಯೋಜನೆಗಳು, ನಮ್ಮ ಜೀವನ, ಇವೆರಡೂ ಕೂಡ ನಮ್ಮ ಆಲೋಚನೆ ಮೇಲೆ ನಿಂತಿರ್ತವೆ. ಈ ಆಲೋಚನೆಗಳು ಯಾವಾಗಲೂ ಉತ್ತಮವಾಗಿರಬೇಕು, ಫಲವತ್ತಾಗಿ ನಮಗೆ ಅದು ಫಲವತ್ತು ಕೊಡುತ್ತೆ. ನಮ್ಮ ಆಲೋಚನೆಗಳಲ್ಲಿ ಸತ್ಯ ಇದೆ, ಸತ್ವ ಇದೆ, ಒಳ್ಳೆ ನಿರ್ಧಾರಗಳಿದ್ದಾವೆ, ಇದರಲ್ಲೊಂದು ಜೀವಶಕ್ತಿ ಇದೆ ಅನ್ನುವಂಥ ವ್ಯವಸ್ಥೆ ಇದ್ದರೆ ಆ ಆಲೋಚನೆಗಳಲ್ಲಿ ನಮ್ಮ ಜೀವನ ಬಹಳ ಉತ್ತಮವಾಗಿರ್ತದೆ, ನಮ್ಮ ಬದುಕು ಉತ್ತಮವಾಗಿರ್ತದೆ. ಚಪ್ಪಾಳೆ ತಟ್ಟಿಸಿಕೊಳ್ಳುವ ಲೆವೆಲ್ಗೆ ನಾವು ಬೆಳಿತೀವಿ. ತಮಗೆ ಬೇಕಾದಂತೆ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಈ ಮಾನವನ ಬದುಕು ಇದೆಯಲ್ಲ, ಇದು ಒಂದು ಸುಂದರವಾದಂಥದ್ದು ಅವಕಾಶ. ನಾವು ಹೆಂಗೆ ಬದುಕಬೇಕು, ನಾವು ಏನು ಆಗಬೇಕು, ನಾವು ಏನು ಆಗಬೇಕಾದ್ರೆ ನಮ್ಮ ಪೂರ್ವ ಸಿದ್ಧತೆಗಳು ಏನು ಅನ್ನುವಂಥದ್ದನ್ನು ಮಾಡ್ಕೊಳ್ಬೇಕು ಅಂತಂದರೆ, ಈ ಮಾನವ ಜೀವನವನ್ನು ನಾವು ಹೆಂಗೆ ರೂಪಿಸ್ಕೊಳ್ತೀವಿ, ಬಹಳ ಸತ್ಯಕ್ಕೆ ಹತ್ತಿರವಾಗಿ, ಶಾಂತಿಗೆ ಹತ್ತಿರವಾಗಿ, ಜನಮೆಚ್ಚಿಗೆ ಹತ್ತಿರವಾಗಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಶಿವ ಮೆಚ್ಚುವ ಹಾಗೆ, ಶಿವನಿಗೆ ಪ್ರಿಯನಾಗಿ, ಸಮಾಜಕ್ಕೆ ಪ್ರಿಯವಾಗಿ ನಾವು ಹೇಗೆ ಈ ಜೀವನವನ್ನು, ಈ ಬದುಕನ್ನು, ನಮ್ಮ ಆಲೋಚನೆಗಳನ್ನು, ನಮ್ಮ ಮನಸ್ಸನ್ನು ಪರಿಪಕ್ವ ಮಾಡ್ಕೊಳ್ತೀವೋ ಆ ರೀತಿಯಾಗಿ ನಮ್ಮದೊಂದು ಸುಂದರವಾದಂತಹ ಬದುಕು. ಅದು ಸ್ವಾರ್ಥದ ಬದುಕಲ್ಲ, ಇನ್ನೊಬ್ಬರಿಗೆ ನಾವು ಬದುಕುವಂಥದ್ದು ಇದೆಯಲ್ಲ, ಅದು ನಿಜವಾದಂಥ ಬದುಕು. ಅಪರಿಮಿತವಾಗಿರ್ತಕ್ಕಂಥ ಉತ್ಸಾಹ, ಕಾರ್ಯದಕ್ಷತೆ, ಇವು ಈ ಸೋಲನ್ನೊಪ್ಪದ ಗುಣಗಳು ನಮ್ಮಲ್ಲಿರಬೇಕು. ಅಪರಿಮಿತವಾದಂಥ ಉತ್ಸಾಹ, ನಮ್ಗೆ ಎಂಥ ಸಮಯದಲ್ಲೂ ಕೂಡ, ಎಂಥ ಕಷ್ಟ ನಷ್ಟ ಲಾಭಗಳಲ್ಲಿ ಕೂಡ ಉತ್ಸಾಹ ಕಡಿಮೆ ಆಗಬಾರ್ದು. ಕೆಲವರು ಏನು ಮಾಡ್ತಾರೆ, ಒಂದು ಚೂರು ಬದುಕಿನಲ್ಲಿ, ಜೀವನದಲ್ಲಿ, ವ್ಯವಹಾರದಲ್ಲಿ ಒಂದು ಚೂರು ವ್ಯತ್ಯಾಸ ಆಯಿತು ಅಂತಂತಂದರೆ ಅವರು ಡಿಪ್ರಿಷಿಯೇಷನ್ಗೆ ಹೋಗಿಬಿಡ್ತಾರೆ, ಅವರು ನಿರುತ್ಸಾಹಿಗಳಾಗ್ಬಿಡ್ತಾರೆ. ಅದರಿಂದ ಅಪರಿಮಿತವಾದಂತಹ ಉತ್ಸಾಹ ನಮ್ಮಲ್ಲಿರಬೇಕು, ಕಾರ್ಯದಕ್ಷತೆ ಇರಬೇಕು. ಕಾರ್ಯದಕ್ಷತೆ ಅಂತಂತಂದ್ರೇನು? ಪ್ರಾಮಾಣಿಕವಾಗಿ ಈ ಕೆಲಸವನ್ನು ಇವತ್ತು ನಾನು ಮಾಡಿ ಮುಗಿಸ್ತೀನಿ ಅಂತಂದರೆ ಇವತ್ತೇ ಮಾಡಿ ಮುಗಿಸ್ಬೇಕು. ಆ ಥರ ಒಂದು ಕಮಿಟ್ಮೆಂಟ್ ಇರಬೇಕು. ನಾಳೆ ಮಾಡೋಣ ಅನ್ನುವಂತಹ ಆ ಬೇಜವಾಬ್ದಾರಿತನ ಅಥವಾ ನಾಳೆಗೆ ಮುಂದೂಡುವಂತಹ ಸೋಮಾರಿತನ, ಇದು ಯಾವತ್ತೂ ಕೂಡ ಯಾವ ಸಾಧಕರಿಗೂ ಕೂಡ ಒಳ್ಳೆಯದಲ್ಲ. ಅದಕ್ಕೆ ನಾವು ಅಪರಿಮಿತವಾದಂತಹ ಉತ್ಸಾಹವನ್ನು ಇಟ್ಕೊಳ್ಬೇಕು. ಜೊತೆಗೆ ಕಾರ್ಯದಕ್ಷತೆ, ಅದು ಏನಾರ ಆಗಲಿ, ಅದೆಷ್ಟರ ನಮಗೆ ಕಷ್ಟ ಬರಲಿ, ಇದನ್ನು ನಾನು ಮಾಡೇ ಮಾಡ್ತೀನಿ, ಮಾಡಿ ತೋರಿಸ್ತೀನಿ ಅನ್ನುವಂಥದ್ದಿರಬೇಕು. ಆಮೇಲೆ ಸೋಲನ್ನು ಒಪ್ಕೋಬಾರ್ದು ನಾವು. ಹೌದ್ರಿ, ಆಗಿದೆ, ತಪ್ಪಾಗಿದೆ, ಮತ್ತೆ ನಾನು ಅದನ್ನು ಸರಿಪಡಿಸ್ಕೊಳ್ತೀನಿ, ಸರಿ ಮಾಡ್ತೀನಿ, ನಾನು ಸೋತಿಲ್ಲ, ಇನ್ನು ನಾನು ಗೆಲ್ಲುವ ಪ್ರಯತ್ನದಲ್ಲಿದ್ದೇನೆ. ಸೋತಿರಬಹುದು, ಸೋತಂತೆ ಅಂದಿರಬಹುದು, ಆದರೆ ಇದು ಸೋಲಲ್ಲ. ಈ ಸೋಲು ಗೆಲ್ಲುವ ಪ್ರಯತ್ನ, ಗೆಲ್ಲುವ ಪ್ರಯತ್ನದಲ್ಲಿದ್ದೇನೆ. ಅದನ್ನು ನೀವು ಸೋಲು ಅಂತ ಹೇಳಬಹುದು. ಯಾಕೆ ಅಂತಂದರೆ ನನಗೆ ಅಪರಿಮಿತವಾದಂತಹ ಉತ್ಸಾಹ ಇದೆ, ಕಾರ್ಯದಕ್ಷತೆ ಇದೆ, ಸೋಲನ್ನು ಒಪ್ಪಿಕೊಳ್ಳದ ಗುಣಗಳಿದ್ದಾವೆ, ಗೆದ್ದೇ ಗೆಲ್ತೀನಿ, ಇದನ್ನು ಮಾಡೇ ಮಾಡ್ತೀನಿ ಅನ್ನುವಂತಹ ಛಲ ಇದೆ ನನಗೆ. ಅದರಿಂದ ನನಗೆ ಈ ಗೆಲುವಿದೆಯಲ್ಲ, ಇದು ನನಗೆ ಶತಸಿದ್ಧ ಅನ್ನುವಂಥದ್ದು ಒಬ್ಬ ಸಾಧಕನಿಗೆ ಇರಬೇಕು. ಜೊತೆಗೆ ಈ ಮಾನವ ಬುದ್ಧಿವಂತನಾಗಲು ಅವನು ಯೋಚಿಸೋದಕ್ಕೆ ಮುಂಚೆ ಅವನು ನಾನು ಮಾಡ್ತಾ ಇರ್ತಕ್ಕಂಥದ್ದು ಲೋಕ ಕಲ್ಯಾಣಕ್ಕ ಅಥವಾ ಸಮಾಜ ಕಲ್ಯಾಣಕ್ಕ ಅಥವಾ ನನ್ನ ಸ್ವಾರ್ಥಕ್ಕ. ಇಲ್ಲಿ ಸ್ವಾರ್ಥಿ ಜೀವನ ನಾವು ಮಾಡಿ ದೊಡ್ಡ ಚಪ್ಪಾಳೆ ತಟ್ಟಿಸ್ಕೊಳ್ತೀವಿ ಅಂತಂದರೆ ಪ್ರಯೋಜನ ಇಲ್ಲ. ಯಾರು ಬೇಕಾದ್ರೂ ಕೂಡ ಸ್ವಾರ್ಥಕ್ಕೆ ಬದುಕಬಹುದು. ಗಂಡ, ಮನೆ, ಮಕ್ಕಳು, ಮೊಮ್ಮಕ್ಕಳು, ಸಂಸಾರ, ಇದು ಯಾವುದೇ ಅಚೀವ್ಮೆಂಟ್ ಅಲ್ಲ. ಇದು ಯಾವುದೇ ಅಚೀವ್ಮೆಂಟ್ ಅಂತ ಅನಿಸೋದೇ ಇಲ್ಲ. ಇದೊಂದು ಸಾಧನೆ, ಏನೋ ದೊಡ್ಡ ಕಿರೀಟ ಮಾಡಿಬಿಟ್ಟಿದ್ದೀವಿ ಅಂತ ಅನಿಸೋದೇ ಇಲ್ಲ. ಹಾಗಾದರೆ ನಮ್ಮ ಸಾಧನೆಗಳು ಯಾವ ಕಡೆ ಇರಬೇಕು? ನಮ್ಮ ಸಾಧನೆಗಳು ಸಮಾಜಮುಖಿಯಾಗಿರಬೇಕು.
ನಮ್ಮ ಸಾಧನೆಗಳು ಲೋಕ ಕಲ್ಯಾಣಾರ್ಥವಾಗಿರಬೇಕು. ನಮ್ಮಿಂದ 4 ಜನಕ್ಕೆ ಒಳ್ಳೇದಾಗುತ್ತೆ. ಇವಾಗ ಬೇಕಾದಷ್ಟು ಜನ ಸೈನ್ಸಿಸ್ಟ್ಗಳು ಏನೆಲ್ಲ ಕಂಡಿಡಿದ್ಬಿಟ್ಟು ಹೋದರು. ಟೆಲಿಫೋನ್ ಕಂಡಿಡಿದ್ರು ಅಲ್ವಾ, ಸೆಲ್ ಫೋನ್ಗಳು ಕಂಡುಹಿಡಿದಿದ್ದಾರೆ, ಎಲೆಕ್ಟ್ರಿಸಿಟಿ ಕಂಡುಹಿಡಿದಿದ್ದಾರೆ, TV ಕಂಡುಹಿಡಿದಿದ್ದಾರೆ, ರೈಲ್ ಕಂಡುಹಿಡಿದಿದ್ರು, ಬಸ್ ಕಂಡುಹಿಡಿದ್ರು. ಇವೆಲ್ಲ ಕಂಡುಹಿಡಿದವರು ಅವ್ರಿಗೋಸ್ಕರ ಕಂಡುಹಿಡಿದ್ರ ಅಥವಾ ಅವರು ಅವರ ಸ್ವಾರ್ಥಕ್ಕೋಸ್ಕರ, ಅವರ ಹೆಂಡತಿ ಮಕ್ಕಳಿಗೋಸ್ಕರ ಅವ್ರು ಬದುಕ್ಬೋದಾಗಿತ್ತಲ್ಲ. ಬೇರೆ ಏನೋ ದಾರಿ, ಹಣವನ್ನು ಸಂಪಾದನೆ ಮಾಡುವ ದಾರಿ, ಆಸ್ತಿಯನ್ನು ಸಂಪಾದನೆ ಮಾಡುವ ದಾರಿ, ಅವರ ಮಕ್ಕಳಿಗೆ ಅವರ ಮೊಮ್ಮಕ್ಕಳಿಗೆ ಹಣವನ್ನು ಮಾಡಿಕೊಡುವಂಥದ್ದು, ಆಸ್ತಿಯನ್ನು ಮಾಡಿಕೊಡುವಂಥದ್ದು ಅಂಥದಕ್ಕೆ ಹೋಗಲಿಲ್ಲ ಅವರು. ಲೋಕ ಕಲ್ಯಾಣಕ್ಕೆ ಏನು ಮಾಡಬೇಕು, ಸಮಾಜ ಸೇವೆಗೆ ಏನು ಮಾಡಬೇಕು, ನಾನು ಹುಟ್ಟಿರುವ ದೇಶಕ್ಕೆ ನಾನು ಏನು ಮಾಡಬೇಕು, ಇದು ಲೋಕ ಕಲ್ಯಾಣಾರ್ಥವಾದಂಥ ಯೋಚನೆ. ಸ್ವಾರ್ಥಿಯಾಗಿ ಬದುಕೋದು ಯಾವ ಮಹಾ ಬದುಕೋದು? ಸ್ವಾರ್ಥಿಯಾಗಿ ಬದುಕಕ್ಕೆ ನಾವು ಪ್ಲಾನೇ ಹಾಕಬಾರ್ದು. ಯಾಕೆಂತಂದರೆ ಈ ಪ್ರತಿಶತ ಒಂದು 90% ಜನ ಸ್ವಾರ್ಥವಾಗಿ ಬದುಕ್ತಾರೆ. ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಬದುಕು, ನನ್ನ ಬದುಕು, ನನ್ನ ಬದುಕು ಅಷ್ಟೇ. ಇದು ಸ್ವಾರ್ಥಿಯಾಗಿ ಬದುಕುವಂಥದ್ದು ಸಾಧಕರ ಯೋಚನೆಗಳು ಅಲ್ವೇ ಅಲ್ಲ. ನಾವು ಜೊತೆಗೆ ಹಿರಿಯರಿಂದ ಬಂದಂತಹ ಅನುಭವದ ನುಡಿಗಳನ್ನು ನಾವು ತಗೊಳ್ಬೇಕು. ಈ ಯುವ ಜನಾಂಗ ಏನಿದ್ದಾರೆ ಅಂತಂತಂದರೆ ಹಿರಿಯರಿಂದ ಬರುವಂತಹ ಈ ಆಲೋಚನೆಗಳನ್ನು ತಗೊಳ್ಳೋದಿಲ್ಲ, ಅವರು ಹೇಳುವಂಥ ಬುದ್ಧಿವಾದವನ್ನು ಅವರು ತಗೊಳ್ಳೋದಿಲ್ಲ. ಆ ಹಿರಿಯರು ಹೇಳುವಂತಹ ಆ ಹಿರಿತನದ ಅನುಭವದ ನುಡಿಗಳಿದಾವಲ್ಲ, ಅದು ಒಂದು ಸಾಧಕರಿಗೆ ಅಮೂಲ್ಯವಾಗಿರ್ತಕ್ಕಂಥ ಒಂದು ಸ್ವತ್ತಿದ್ದಂಗೆ, ಸ್ವತ್ತು ಒಂದು ಆಸ್ತಿ ಇದ್ದಂಗೆ. ಹಿರಿಯರ ಅನುಭವದ ನುಡಿಗಳು, ಅವರ ಒಂದು ಸಜೆಷನ್ಸ್ ಏನಿದೆಯಲ್ಲ, ಅವರು ಮುಂಜಾಗ್ರತೆಯ ವಿಷಯಗಳನ್ನು ಹೇಳ್ತಾರಲ್ಲ, ಇದು ನಮಗೆ ಒಂದು ದಾರಿದೀಪಗಳು. ನಮಗೆಲ್ಲ ಒಂದು ಕಡೆ ಒಂದು ಗೈಡ್ ಇದ್ದಂಗೆ. ನಮಗೆ ಯಾರೋ ಒಬ್ಬರು ನಮಗೆ ಮಾಡ್ತಕ್ಕಂಥ ತಪ್ಪುಗಳನ್ನು ನಮ್ಮ ತಿದ್ದುತ್ತಾ ಇದ್ದಾರೆ, ನಮ್ಮ ಬೇಕು ಬೇಡಗಳನ್ನು ಕರೆಕ್ಷನ್ ಮಾಡ್ತಾ ಇದ್ದಾರೆ. ನಾವು ಅವರ ಮಾತಿಗೆ ಗೌರವ ಕೊಡಬೇಕು, ಅವರ ಅನುಭವದ ನುಡಿಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕು, ಅವರ ಬುದ್ಧಿವಾದಕ್ಕೆ ನಾವು ಬೆಲೆ ಕೊಡಬೇಕು ಅನ್ನುವಂಥದ್ದು ನಮಗೆ ಇರಬೇಕು. ಇಲ್ಲಿ ಅಹಂಕಾರ, ನನಗೆಲ್ಲ ಗೊತ್ತು, ನನಗೆ ಯಾರು ಏನು ಹೇಳಬೇಕಾಗಿಲ್ಲ, ನಾನೆಲ್ಲವೂ ತಿಳ್ಕೊಂಡಿದ್ದೀನಿ, ಅವ್ರಿಗೇನು ಗೊತ್ತು, ಇವ್ರಿಗೇನು ಗೊತ್ತು, ವಯಸ್ಸಾಗಿರೋರ್ಗೆ ಅವ್ರಿಗೇನು ಗೊತ್ತು, ಇದು ಕಂಪ್ಯೂಟರ್ ಯುಗ, ಏನು ಅವ್ರು ನಾನು ಕಂಪ್ಯೂಟರ್ ಕೆಲಸ ಮಾಡ್ತಾಯಿದ್ದೀನಿ, ಅವ್ರಿಗೇನು ಗೊತ್ತು, ಅವ್ರಿಗೆ ಕಂಪ್ಯೂಟರ್ ಗೊತ್ತಾ, ನಾನು IT BTನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಅವ್ರಿಗೆ IT BT ಗೊತ್ತಾ ಅಂತ ಹೇಳಬಹುದು. ಆದರೆ ಅವರು ಹೇಳುವಂತಹ ಸಜೆಷನ್ಸ್ ಇರುತ್ತಲ್ಲ, ಮಾರ್ಗದರ್ಶನ ಇದೆಯಲ್ಲ, ಬುದ್ಧಿ ಮಾತಿದೆಯಲ್ಲ, ಅದು ನಿನ್ನ IT BT ನಿನ್ನ ಕಂಪ್ಯೂಟರ್ ವಿದ್ಯೆಗೂ ಅಂತ ಮೀರಿದ್ದು. ಅವರೊಂದು ಮಾತು ಕೇಳ್ತಾರೆ, ಏ ಮಗ, ಇಷ್ಟೆಲ್ಲ ನೀನು ದುಡಿತೀಯಲ್ಲ, ಎಷ್ಟೊತ್ತು ದುಡಿತೀಯಾ? ನೀನು ಒಂದು ದಿನದಲ್ಲಿ 10 ಅವರ್ ದುಡಿತಾ ಇದೀಯ ಮಗ ನೀನು. ಆದರೆ ನೀನು ಇಷ್ಟು ದುಡಿದ್ರೆ ನೀನು ಮುಂದೆ ನೀನು ದುಡ್ದಿದ್ದು ನೀನು ಅನುಭವಿಸ್ತೀಯ ಮಗ ಅಂತ ಕೇಳ್ತಾರೆ. ಇದಕ್ಕೆ ನೀವು ಉತ್ತರ ಕೊಡ್ರಿ ನೋಡೋಣ. ಇದರಲ್ಲಿ ಎಷ್ಟು ಅರ್ಥ ಅಡಗಿದೆ ಅಂತಂದರೆ, ನೋಡು ಮಗ, ನೀನು ದಿನಕ್ಕೆ 10 ಅವರ್ ದುಡಿತಾ ಇದೀಯಾ. ಇವತ್ತು ನಮ್ಮ IT BTಗಳಲ್ಲಿ 10 ಅವರು, 12 ಅವರು, 8 ಅವರ್ ಇಲ್ವೇ ಇಲ್ಲ ಬಿಡ್ರಿ, ಅದ್ರ ಮೇಲೇ 9 ಅವರಿಂದ ಮೇಲೆ ದುಡಿಸ್ಕೊಳ್ತಾ ಇದ್ದಾರೆ, ದುಡಿತಾ ಇದ್ದಾರೆ. ಅದು ಒಂದು ಸಾಧನೆಯೇ ಇರಬಹುದು, ಒಂದು ಕಂಪನಿಯ ಸಾಧನೆ. ಆ ಕಂಪನಿ ಮೇಲೆ ಬರಬೇಕು ಅಂತಂದರೆ ಅಲ್ಲಿರ್ತಕ್ಕಂಥ ಎಂಪ್ಲಾಯೀಸೂ ಕೂಡ ಅದೇ ಬದ್ಧತೆಯಿಂದ ಕೆಲಸ ಮಾಡಬೇಕಾಗುತ್ತೆ, ನಿಷ್ಠೆಯಿಂದ, ದಕ್ಷತೆಯಿಂದ, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಾಗುತ್ತೆ. ಆದರೆ ಇವರು 10 ಅವರು ಪ್ರತಿದಿನ ಕೆಲಸ ಮಾಡಿ ಇವರು ಅನುಭವಿಸುವಂಥದ್ದೇನಿದೆ? ಬೇಕಾದಷ್ಟು ದುಡ್ಡು ದುಡಿಬೋದಷ್ಟೇ. ಹಿರಿಯರು ಹೇಳ್ತಾರೆ, ಮಗ ನೀನು ಡೈಲಿ 10 ಅವರ್ ಕೆಲಸ ಮಾಡ್ತೀಯ, 10 ಅವರ್ ಕೆಲಸ ಮಾಡಿ ಬೇಕಾದಷ್ಟು ಸಂಪಾದನೆ ಮಾಡ್ತೀಯ, ಇದನ್ನು ನೀನು ಹೆಂಗೆ ನೀನು ಅನುಭವಿಸ್ತೀಯಾ? ಇದಕ್ಕೆ ಉತ್ತರವನ್ನು ಯಾರೂ ಕೊಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಇವರು ಸಂಪಾದನೆ ಮಾಡಿದಂತಹ ಹಣವನ್ನು, ಆಸ್ತಿಯನ್ನು ಅನುಭವಿಸ್ಬೇಕಂತಂತಂದರೆ ಮೊದಲು ಏನು ಬೇಕು? ಆರೋಗ್ಯ ಬೇಕು. ಆರೋಗ್ಯ 10 ಅವರ್ ಕೆಲಸ ಮಾಡಿದವ್ರಿಗೆ ಯಾರಿಗೂ ಆರೋಗ್ಯ ಸಿಗೋದಿಲ್ಲ. ಅವನು ಯಾವಾಗ ಸ್ನಾನ ಮಾಡ್ತಾನೆ, ಯಾವಾಗ ಪೂಜೆ ಮಾಡ್ತಾನೆ, ಯಾವಾಗ ಧ್ಯಾನ ಮಾಡ್ತಾನೆ, ಯಾವಾಗ ಒಂದು ಸ್ವಲ್ಪ ವ್ಯಾಯಾಮ ಮಾಡ್ತಾನೆ? ಇಲ್ಲ. ವ್ಯಾಯಾಮ ಮಾಡಿಲ್ಲ ಅಂದರೆ, ಧ್ಯಾನ ಮಾಡಿಲ್ಲ ಅಂತಂತಂದರೆ ಯಾರೂ ಕೂಡ ಯಾವ ಕಾರಣಕ್ಕೂ ಆರೋಗ್ಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆಹಾರ, ಉತ್ತಮವಾದಂಥ ಆಹಾರ, ನಾವು ಆಹಾರ ಸೇವನೆ ಮಾಡುವಂತಹ ಪದ್ಧತಿ, ಆಹಾರ ಸೇವನೆ ಮಾಡೋದಕ್ಕೂ ಪದ್ಧತಿ ಇದೆ. ಹೇಗೆ ನಾವೊಂದು ಅಡುಗೆ ಮಾಡಲಿಕ್ಕೆ, ರುಚಿಕರವಾದಂಥ ಅಡುಗೆ ಮಾಡಲಿಕ್ಕೆ ಯಾವ ಯಾವ ಐಟಮ್ನ ಯಾವ ಪ್ರಮಾಣದಲ್ಲಿ ನಾವು ಹಾಕಿದ್ರೆ ಸಾಂಬಾರಿಗೆ ಅದು ಟೇಸ್ಟ್ ಬರ್ತದೋ, ಅದೇ ರೀತಿಯಲ್ಲಿ ಆ ಟೇಸ್ಟ್ ಆಗಿರ್ತಕ್ಕಂಥ ಆಹಾರ ಪದಾರ್ಥವನ್ನು ನಾವು ಪ್ರಸಾದೀಕರಿಸಿ ದೇವರಿಗೆ ಅರ್ಪಣೆ ಮಾಡಿ ನಾವು ಸೇವನೆ ಮಾಡಿದಿದೆಯಲ್ಲ, ಅದನ್ನು ಕೂಡ ಒಂದು ವಿಧಾನ ಇದೆ. ನೆಲದಲ್ಲಿ ಕೂತ್ಕೊಂಡು ಬಹಳ ಪ್ರಶಾಂತವಾಗಿ ಶಾಂತ ಚಿತ್ತರಾಗಿ ನಾವು ಸೇವನೆ ಮಾಡಿದಾಗ ಆ ಆಹಾರ ನಮಗೆ ಒಳ್ಳೇದು ಮಾಡ್ತದೆ, ಒಳ್ಳೆ ಆರೋಗ್ಯ ಕೊಡ್ತದೆ. ನಾವು ಸಮಯ ಇಲ್ಲ ಅಂತ ಹೇಳ್ಕೊಂಡು ಒಂದು ತಟ್ಟೆನಲ್ಲಿ ಒಂದು ಪ್ಲೇಟಲ್ಲಿ ಅನ್ನ ಹಾಕ್ಕೊಂಡು ಓಡಾಡಿಕೊಂಡು ಆ ಕಡೆ ಈ ಕಡೆ ಓಡಾಡಿಕೊಂಡು ಫೋನಲ್ಲಿ ಮಾತಾಡಿಕೊಂಡು ಅಲ್ಲಿ ಒಂದು ಬೂಟ್ ಹಾಕ್ಕೊಳ್ತಾ ಇರ್ತಾರೆ, ಇನ್ನೊಂದು ಕೈನಲ್ಲಿ ತಿಂತಾ ಇರ್ತಾರೆ. ಅರ್ಜೆಂಟು ಅರ್ಜೆಂಟು ಅರ್ಜೆಂಟು, ಇಷ್ಟು ಅರ್ಜೆಂಟಾಗಿ ಯಾವುದೇ ಆಹಾರವನ್ನು ಸೇವನೆ ಮಾಡಿದ್ರೆ ಅದು ವಿಷ ಆಗುತ್ತೆ. ನಾವೆಲ್ಲ ಬಹಳ ಅಮೂಲ್ಯವಾಗಿ ಬಹಳ ಅಗತ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಇದೊಂದು ಬಹಳ ವಿಷಯ. ಯಾರೊಬ್ಬರೂ ಕೂಡ ಅರ್ಜೆಂಟಾಗಿ ನಾವು ಊಟ ಮಾಡಿಬಿಟ್ಟು ನಾವು ಊಟ ಮಾಡಿದ್ದೀವಿ ಅಂತಂದರೆ ಖಂಡಿತ ಅದು ಊಟ ಆಗೋದಿರಲ್ಲ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಮ್ಮ ಬಾಯಿನಲ್ಲಿ ಒಂದೊಂದು ಆಹಾರವನ್ನು ನಾವು ಏನು ತಿಂತಾ ಇದ್ದೀವೋ ಆ ಆಹಾರವನ್ನು ಗಮನಿಸಿ ಬಾಯಿನಲ್ಲಿರ್ತಕ್ಕಂತಹ ಆ ಟೇಸ್ಟ್ ಬಡ್ಸ್ ಅಂತ ಹೇಳ್ತೀವಲ್ಲ, ಆ ರುಚಿಯನ್ನು, ಆ ರುಚಿಗೆ ತಕ್ಕಂತಹ ಆ ಪದಾರ್ಥಗಳಿಗೆ ತಕ್ಕಾದಂತಹ ದ್ರವಗಳನ್ನು ಸ್ರವಿಸುವಂತಹ ಗ್ರಂಥಿಗಳಿದೆಯಲ್ಲ ಬಾಯಿನಲ್ಲಿ, ಆ ಗ್ರಂಥಿಗಳಿಗೆ ಗೊತ್ತಾಗಬೇಕು ನಾವೇನು ತಿಂತಾ ಇದ್ದೀವಿ ಅಂತ ಹೇಳಿ. ಸುಮ್ಮನೆ ಯಾವುದೋ ಒಂದು ಚೀಲಕ್ಕೆ ತುಂಬ್ದಂಗೆ ತುಂಬ್ಕೊಂಬಿಟ್ಟು ಊಟ ಆಯಿತು ಅಂತ ಓಡೋಗ್ಬಿಡೋದಲ್ಲ. ಹೊಟ್ಟೆ ಏನು ಅದನ್ನು ಚೀಲ ಅಲ್ಲ, ಅದು ಒಂದು ಅದ್ಭುತವಾಗಿರ್ತಕ್ಕಂಥ ದೇವರು ನಿರ್ಮಾಣ ಮಾಡಿರ್ತಕ್ಕಂಥ ಅದು ಜಠರ. ಆ ಜಠರಕ್ಕೆ ಯಾವ ರೀತಿಯಲ್ಲಿ ನಾವು ಆಹಾರವನ್ನು ನಾವು ಕೊಡಬೇಕು ಅದೇ ರೀತಿಯಲ್ಲಿ ಕೊಡಬೇಕು. ಆಹಾರ ಸೇವನೆ ಮಾಡುವಾಗ ಪ್ರತಿಯೊಂದು ಆಹಾರಗಳಲ್ಲಿರ್ತಕ್ಕಂಥ ಪ್ರತಿಯೊಂದು ಟೇಸ್ಟನ್ನು ಕೂಡ ನಾಲಿಗೆ ಮುಖಾಂತರ ನಮ್ಮ ಇಂದ್ರಿಯಗಳಿಗೆ ಗೋಚರ ಆಗಬೇಕು. ಆವಾಗ ಆ ಒಳಗಡೆ ಇರ್ತಕ್ಕಂಥ ಇಂದ್ರಿಯಗಳು ನಾವು ಏನು ಸೇವನೆ ಮಾಡ್ತಾ ಇದ್ದೀವೋ ಅದಕ್ಕೆ ತಕ್ಕಂತೆ ಅದು ಜೊಲ್ಲು ರಸವನ್ನು ಅವು ಬಿಡುಗಡೆ ಮಾಡ್ತವೆ. ನಾವೇನು ಮಾಡ್ತೀವಿ ಇವಾಗ? ಅರ್ಜೆಂಟು ಅರ್ಜೆಂಟು ಅರ್ಜೆಂಟು, ಟೈಮ್ ನೋಡಬೇಕು, ಟ್ರಾಫಿಕ್ ಓಡೋಗಬೇಕು, ಅಲ್ಲಿ ಬಾಸ್ ಬೈತಾರೆ, ಪಟ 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 ಅಂತ ತಿಂದ್ಬಿಡ್ತೀವಿ. ಚೀಲಕ್ಕೆ ತುಂಬ್ಕೊಳ್ಳೋ ರೀತಿನಲ್ಲಿ ಅಥವಾ ಟಿಫನ್ ಕೇರಿಗೆ ತುಂಬ್ತೀವಲ್ಲ, ಹಂಗೆ ತುಂಬಿಟ್ರೆ ಅದರಿಂದ ಆಗೋದು. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ನೋಡಪ್ಪ ಮಗ, ನೀನು 10 ಅವರು ನೀನು ದುಡಿತೀಯಲ್ಲ, 10 ಅವರ್ ದುಡಿದು ಸಂಪಾದನೆ ಮಾಡಿದ್ದಕ್ಕೆ ನೀನು ಅದನ್ನು ಹೆಂಗೆ ಅನುಭವಿಸ್ತೀಯಾ ಅನ್ನುವಂಥ ಒಂದು ಅಡ್ವೈಸ್ ಇದೆಯಲ್ಲ, ಆ ಬುದ್ಧಿ ಮಾತಿದೆಯಲ್ಲ, ಆ ಬುದ್ಧಿ ಮಾತಿಗೆ ಯಾರೂ ಬೆಲೆ ಕೊಡೋಕ್ಕಾಗೋದಿಲ್ಲ. ನಾವು ಎತ್ತರಕ್ಕೇನೋ ಬೆಳಿತೀವಿ, ಎತ್ತರಕ್ಕೆ ಏರ್ತೀವಿ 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 ಏರ್ತೀವಿ, ಯಾವುದ್ಯಾವುದೋ ಒಂದು ಕೀರ್ತಿಗಳನ್ನು ಸಂಪಾದನೆ ಮಾಡ್ತೀವಿ, ಪ್ರಮೋಷನ್ಗಳನ್ನ ತಗೊಳ್ತೀವಿ, ಸಮಾಜದಲ್ಲಿ ಒಳ್ಳೊಳ್ಳೆ ಹೆಸರು ತಗೊಳ್ತೀವಿ, ಏನೆಲ್ಲ ಮಾಡ್ತೀವಿ. ಆದರೆ ನಾವು ಯಾವ ಮಟ್ಟಕ್ಕೆ ಹೋಗಲಿ, ಎಷ್ಟೇ ಕೀರ್ತಿಯನ್ನು ಸಂಪಾದನೆ ಮಾಡಲಿ, ಎಷ್ಟೇ ಹೆಸರನ್ನು ಸಂಪಾದನೆ ಮಾಡಲಿ, ಎಷ್ಟು ಆಸ್ತಿಯನ್ನು ಸಂಪಾದನೆ ಮಾಡಲಿ, ಎಷ್ಟೇ ಬಿರುದುಗಳನ್ನು ಸಂಪಾದನೆ ಮಾಡಲಿ, ಆದರೆ ಎತ್ತರಕ್ಕೆ ಏರುವ ಮುನ್ನ ನಾನು ಮೊದಲು ಹೆಂಗಿದ್ದೆ, ಯಾವ ಸ್ಥಿತಿನಲ್ಲಿದ್ದೆ ಅನ್ನೋದನ್ನು ಮಾತ್ರ ಯಾವುದೇ ಒಬ್ಬ ಸಾಧಕ ಮರಿಬಾರ್ದು. ನಾನು ಈ ಲೆವೆಲಿಗೆ ಬಂದಿದ್ದೀನಲ್ಲ, ನಾನು ಈ ಸ್ಥಾನಮಾನದಲ್ಲಿ ನಾನು ನಿಂತಿದ್ದೀನಲ್ಲ, ಇವತ್ತು ಎಲ್ಲರೂ ನನ್ನ ಕಡೆ ನೋಡಂಗೆ ಆಗಿದಾರಲ್ಲ, ಎಲ್ಲರೂ ನನಗೊಂದು ಚಪ್ಪಾಳೆ ತಟ್ಟಂಗೆ ಆಗಿದಾರಲ್ಲ ಅಂತ ನಾವು ಬೀಗೋದ್ರ ಜೊತೆಗೆ ನಾನು ಮೊದಲು ಅಂದರೆ ಈ ಒಂದು ಮಟ್ಟಕ್ಕೆ ಏರುವುದಕ್ಕೆ ಮುಂಚೆ, ಈ ಎತ್ತರಕ್ಕೆ ಏರುವ ಮುನ್ನ ನಾನು ಯಾವ ಸ್ಥಿತಿಯಲ್ಲಿದ್ದೆ ಅನ್ನುವಂಥದ್ದನ್ನು ಯಾವ ಸಾಧಕನೂ ಕೂಡ ಮರಿಬಾರ್ದು. ನಮ್ಮ ಬುದ್ಧಿವಂತಿಕೆ ಸದಾ ಇತರರಿಗೆ ಉಪಯೋಗ ಆಗಿರಬೇಕು. ನಮಗೇನು ತಿಳುವಳಿಕೆ ಇದೆ, ನಮಗೇನು ಬುದ್ಧಿವಂತಿಕೆ ಇದೆ, ಅದು ಇನ್ನೊಬ್ಬರಿಗೆ ಉಪಯೋಗ ಆಗಬೇಕು. ನಮ್ಮ ಬುದ್ಧಿವಂತಿಕೆ, ನಮ್ಮ ತಿಳುವಳಿಕೆ ಅದು ಇನ್ನೊಬ್ಬರಿಗೆ ಅನುಕೂಲ ಆಗಿರಬೇಕು. ನಮ್ಮ ಬುದ್ಧಿವಂತಿಕೆ, ನಮ್ಮ ತಿಳುವಳಿಕೆ ಅದು ನಮ್ಮ ಸ್ವಾರ್ಥಕ್ಕೆ ಬಳಕೆ ಆಗಬಾರ್ದು. ಆ ತಿಳುವಳಿಕೆ ಮತ್ತು ಆ ಬುದ್ಧಿವಂತಿಕೆ ಇದೆಯಲ್ಲ, ಅದು ದೇಶಕ್ಕೆ ಒಳ್ಳೇದು ಮಾಡೋಂತಿರಬೇಕು, ಕೆಟ್ಟದ್ದಲ್ಲ. ಇವತ್ತು ನಾವು ಯಾವ್ಯಾವುದೋ ಆತಂಕವಾದಿಗಳನ್ನು ನೋಡ್ತೀವಿ. ಇವತ್ತು ಆತಂಕವಾದವನ್ನು ಮಾಡ್ತಾ ಇರ್ತಕ್ಕಂಥ ಆತಂಕವಾದಿಗಳಿದ್ದಾರಲ್ಲ, ಅವ್ರಿಗೆ ಸಣ್ಣ ಪುಟ್ಟವರಲ್ಲ ಅವರು, ಅವರೆಲ್ಲ ದೊಡ್ಡ ದೊಡ್ಡ ಇಂಜಿನಿಯರ್ಗಳು, ದೊಡ್ಡ ದೊಡ್ಡ ಟೆಕ್ನಾಲಜಿ ಇರ್ತಕ್ಕಂಥವ್ರು, IT BTನಲ್ಲಿ ಅವರು ಓದಿರ್ತಕ್ಕಂಥವ್ರು. ಅಂಥವ್ರ ಕೈನಲ್ಲೇ ಇಷ್ಟು ದೊಡ್ಡ ದೊಡ್ಡ ಬಾಂಬ್ಗಳನ್ನು ತಯಾರಿಸಿ ಅದನ್ನು ಬ್ಲಾಸ್ಟ್ ಮಾಡಿಸಿ ನೂರಾರು ಜನಗಳನ್ನು ಕೊಂದು, ನೂರಾರು ಜನಗಳಿಗೆ ಕೆಟ್ಟದ್ದನ್ನು ಮಾಡಿ ಅವರು ಇವತ್ತು ಜಗತ್ತನ್ನೇ ಹಾಳು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದನ್ನು ಬುದ್ಧಿವಂತಿಕೆ, ಆ ಬುದ್ಧಿವಂತಿಕೆಯನ್ನು ಅವರು ಏನಕ್ಕೆ ಉಪಯೋಗಿಸ್ಕೊಂಡ್ರು? ಕೆಟ್ಟದಕ್ಕೆ ಉಪಯೋಗಿಸ್ಕೊಂಡ್ರು. ಅವರ ನಾಲೆಡ್ಜನ್ನು, ಅವರ ಕ್ವಾಲಿಫಿಕೇಷನನ್ನು, ಅವರ ಅರ್ಹತೆಯನ್ನು, ವಿದ್ಯಾರ್ಹತೆಯನ್ನು, ಅವರ ತಿಳುವಳಿಕೆ, ಬುದ್ಧಿವಂತಿಕೆ ಎಲ್ಲವನ್ನೂ ಕೂಡ ಅವರು ಏನು ಮಾಡಿದ್ರು? ಕೆಟ್ಟದಕ್ಕೆ ಉಪಯೋಗಿಸ್ಕೊಂಡ್ರು. ಈ ಕಡೆ ತನ್ನ ಸ್ವಾರ್ಥ ಅಂತಲೇ ಹೇಳ್ಬೋದು, ಅಥವಾ ಇವರಿಗೆ ಅಲ್ಪಜ್ಞಾನಿಗಳು. ಈ ಅಲ್ಪಜ್ಞಾನದಿಂದ ಅವರು ಸಮಾಜಮುಖಿಯಾಗಿ ಬದುಕದೆ ಸಮಾಜಕ್ಕೆ ಘಾತಕರಾಗಿ, ಸಮಾಜ ಘಾತಕರಾಗಿ ತಮಗೆ ತಿಳಿದಂತಹ ಬುದ್ಧಿವಂತಿಕೆಯನ್ನು, ಜ್ಞಾನವನ್ನು, ಅರಿವನ್ನು, ಟೆಕ್ನಾಲಜಿಯನ್ನು, ಅವರ ಎಜುಕೇಷನನ್ನು ಎಲ್ಲವನ್ನು ಕೂಡ ಕೆಟ್ಟ ಮಾರ್ಗದಲ್ಲಿ ಉಪಯೋಗಿಸ್ಕೊಂಡಿದ್ದರಿಂದ ಅವರು ಸಮಾಜಕ್ಕೆ ಕಂಟಕರಾಗಿರ್ತಾರೆ. ಅವರಿಗೆ ಹೃದಯ ಶ್ರೀಮಂತಿಕೆ ಇಲ್ಲ. ಒಂದು ಹೃದಯವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ ಅವನು ಹೃದಯವಂತನೇ ಆಗಿರಬೇಕು. ಅದಕ್ಕೆ ಹೇಳ್ತಾರೆ ಸಹೃದಯಿ ಅಂತ ಹೇಳ್ತಾರೆ. ಸಹೃದಯಿ ಆಗಿರಬೇಕು. ಆ ಹೃದಯಗಳ ಮಿಡಿತ, ಇನ್ನೊಬ್ಬರ ಮಿಡಿತ ಇರಬೇಕು. ಕರುಣೆ, ದಯೆ, ಕೃಪೆ, ಇನ್ನೊಬ್ಬರನ್ನು ಅರ್ಥ ಮಾಡಿಕೊಳ್ಳುವಂತಹ ಒಂದು ಒಳ್ಳೆ ಸಮಾಧಾನವಾಗಿರ್ತಕ್ಕಂಥ ಸಾಂತ್ವನದ ಮಾತುಗಳು ಇವೆಲ್ಲವಿರಬೇಕು. ಹೃದಯ ಶ್ರೀಮಂತಿಕೆ ಇದೆಯಲ್ಲ, ಹೃದಯ ಸ್ಪಂದನ ಇದೆಯಲ್ಲ, ಹೃದಯದ ಮಾತು ಅಂತ ಹೇಳ್ತೀವಲ್ಲ, ಇದು ಹೃದಯವಂತರಿಗೆ ಮಾತ್ರ. ಹೃದಯವಂತರು ಅಂತಂತಂದರೆ ಯಾರಿಗೂ ಹೃದಯ ಇಲ್ದಂಗಲ್ಲ. ಆ ಹೃದಯ ಇದೆಯಲ್ಲ, ಆ ಹೃದಯದ ಲಕ್ಷಣಗಳು ದಯೆ, ಕರುಣೆ, ಸಹನೆ, ಇನ್ನೊಬ್ಬರಿಗೆ ಸಮರ್ಪಣೆ ಮಾಡಿಕೊಳ್ಳುವಂಥದ್ದು ಇದಿದೆಯಲ್ಲ, ಅದು ಹೃದಯದ ನಿಜವಾದಂತಹ ಅರ್ಹತೆಗಳು, ಅದರ ಕ್ಯಾರೆಕ್ಟರ್ಸು. ಇಂತಹ ಒಂದು ಸಹೃದಯ, ಅದು ಇನ್ನೊಬ್ಬರನ್ನ ಅರ್ಥ ಮಾಡಿಕೊಳ್ಳುವಂಥದ್ದು ಆ ಹೃದಯದ ಮಾತು. ಯಾವುದಿಲ್ಲ ಅಂದ್ರೂ ಕೂಡ ಅವನಲ್ಲಿ ದಯೆ ಮತ್ತು ಕರುಣೆ. ಇವತ್ತು ಈ ಆತಂಕವಾದಿಗಳಿಗೆ ದಯೆನೂ ಇಲ್ಲ, ಕರುಣೆನೇ ಇಲ್ಲ. ಅವರು ಬರೀ ರಾಕ್ಷಸ ಸ್ವಭಾವ, ರಾಕ್ಷಸ ಸ್ವಭಾವ ಕೊಲ್ಲುವಂಥದ್ದು ಅಂತಂಥದ್ದು ಅತ್ಯಂತ ಮಾನವ ಈ ಕುಲಕೋಟಿಗೆ, ಮಾನವನ ಇತಿಹಾಸಕ್ಕೆ, ಮಾನವನ ಜನ್ಮಕ್ಕೇ ಕಳಂಕ ತರುವಂಥದ್ದು. ಯಾರ ಒಬ್ಬರ ಪ್ರಾಣವನ್ನು ತೆಗೆಯುವಂಥ ಹಕ್ಕು ಈ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಯಾಕೆ ಅಂತಂದರೆ ಅದು ದೇವನಿಗೆ ಮಾತ್ರ ಬಿಟ್ಟದ್ದು. ಒಂದು ಜೀವಿಯನ್ನು ಈ ಭೂಲೋಕದಲ್ಲಿ ಹುಟ್ಟಿಸೋದು ಮತ್ತು ಅವನನ್ನು ಇಲ್ಲಿಂದ ಕರ್ಕೊಳ್ಳುವಂಥದ್ದು, ಆ ಎರಡು ಕೆಲಸಗಳು ಆ ಶಿವನಿಗೆ ಬಿಟ್ಟಿದೆ ಹೊರತು ಇಲ್ಲಿ ಇನ್ನೊಬ್ಬರ ಪ್ರಾಣಹರಣ ಮಾಡುವಂತಹ ಅಧಿಕಾರವನ್ನು ಯಾರಿಗೂ ಕೊಟ್ಟಿಲ್ಲ. ಯಾಕೆಂದರೆ ಮಾನವನಿಗೆ ಒಂದು ಜೀವವನ್ನು ಸೃಷ್ಟಿ ಮಾಡುವ ಶಕ್ತಿ ಮಾನವನಿಗೆ ಇಲ್ಲ. ಒಂದು ಜೀವವನ್ನು ಸೃಷ್ಟಿ ಮಾಡುವಂತಹ ಜ್ಞಾನ ಈ ಮನುಷ್ಯನಿಗೆ ಇಲ್ಲ. ಆದ್ದರಿಂದ ಇವನಿಗೆ ಒಂದು ಜೀವವನ್ನು ತೆಗೆಯೋದಕ್ಕೂ ಕೂಡ ಇವನಿಗೆ ಅಧಿಕಾರವಿಲ್ಲ. ಯಾರಿಗೆ ಜೀವವನ್ನು ಕೊಡುವಂತಹ ಜ್ಞಾನ ಇದೆ, ಶಕ್ತಿ ಇದೆ ಅಂಥವ್ರು ಮಾತ್ರ. ಅವರು ಯಾರು? ಶಿವ. ಶಿವನಿಗೆ ಈ ಭೂಲೋಕದಲ್ಲಿ ಜೀವಿಗಳನ್ನು ಹುಟ್ಟಿಸೋದು ಗೊತ್ತು, ಜೀವದಾನ ಮಾಡೋದು ಗೊತ್ತು, ಮತ್ತು ಅವನ ಸಾವನ್ನು ಕೊಡೋದು ಗೊತ್ತು. ನಮ್ಮೆಲ್ಲರ ಸಾವು, ಈ ಜಗತ್ತಿನ ಎಲ್ಲ ಜೀವರಾಶಿಗಳ ಸಾವು ಇರುವುದು ಆ ಭಗವಂತನ ಕೈನಲ್ಲಿ, ಆ ಶಿವನ ಕೈನಲ್ಲಿ. ಅದರಿಂದ ನಮಗೆ ಒಂದು ಒಳ್ಳೆಯ ಹೃದಯ ಇರಬೇಕು, ಸಹೃದಯ ಇರಬೇಕು, ದಯೆ ಕರುಣೆ ಅದರಲ್ಲಿ ಮೊದಲು ತುಂಬಿರಬೇಕು. ನೀವು ಆರ್ಥಿಕವಾಗಿ ನಾವು ಏನೇ ಇರಲಿ, ಆರ್ಥಿಕವಾಗಿ ನಾವು ಬಡವರಾದ್ರೂ ತೊಂದರೆ ಇಲ್ಲ, ಆದರೆ ಹೃದಯ ಶ್ರೀಮಂತಿಕೆ ಇರಬೇಕು ನಮಗೆ. ಹೃದಯ ಶ್ರೀಮಂತಿಕೆ ಬಹಳ ದೊಡ್ಡ ಶ್ರೀಮಂತಿಕೆ. ಆರ್ಥಿಕವಾಗಿ ಇರಲಿ, ಆರ್ಥಿಕವಾಗಿ ದೊಡ್ಡ ದೊಡ್ಡವರು ಇದ್ದಾರೆ ಇವತ್ತು. ಆರ್ಥಿಕವಾಗಿ ಚೆನ್ನಾಗಿರೋರೆಲ್ಲರಿಗೂ ಹೃದಯ ಚೆನ್ನಾಗಿದೆ, ದಾನ ಧರ್ಮ ಮಾಡಿದ್ದಾರೆ, ಬೇಕಾದಷ್ಟು ಜನಗಳಿಗೆ ಕಣ್ಣೀರು ಒರೆಸಿದ್ದಾರೆ ಅನ್ನೋದೆಲ್ಲ ಇಲ್ಲ. ಮನುಷ್ಯ ಅವನು ಆರ್ಥಿಕವಾಗಿ ಸಂಕಷ್ಟದಲ್ಲೇ ಇರಲಿ, ಬಡವನಾಗೇ ಇರಲಿ, ಆದರೆ ಅವನಿಗೆ ಹೃದಯ ಶ್ರೀಮಂತಿಕೆ ಇರಬೇಕು. ಹೃದಯ ಶ್ರೀಮಂತಿಕೆ ಎಲ್ಲ ಶ್ರೀಮಂತಿಕೆಗಳಿಗಿಂತ ಅತ್ಯಂತ ಶ್ರೇಷ್ಠವಾದಂಥದ್ದು ಅಂತ ಯಾವುದಪ್ಪ ಅಂತಂದರೆ ಹೃದಯ ಶ್ರೀಮಂತಿಕೆ. ಅದು ತುಂಬಿ ತುಳುಕ್ತಾ ಇರಬೇಕು. ಅದಕ್ಕೆ BASAVANNA ವ್ರು ಹೇಳ್ತಾರೆ, ದಯೆ ಇರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಯಾವುದಯ್ಯ. ಇದು ಪ್ರತಿಯೊಂದು ಸಮಾಜಕ್ಕಾಗಲಿ, ಒಂದು ದೇಶಕ್ಕಾಗಲಿ, ಈ ಜಗತ್ತಿಗಾಗಲಿ, ಅಥವಾ ಒಬ್ಬ ಮನುಷ್ಯನಿಗಾಗಲಿ ಮೊದಲು ಇರಬೇಕಾಗಿರ್ತಕ್ಕಂಥದ್ದು ದಯೆ, ಕರುಣೆ, ಹೃದಯ ಶ್ರೀಮಂತಿಕೆ. ಈ ಹೃದಯ ಶ್ರೀಮಂತಿಕೆ ಇರತಕ್ಕಂಥ ಮನುಷ್ಯ ಅವನು ಜನರಿಗೆ ಬೇಕಾಗಿ ಬದುಕ್ತಾನೆ. ನಮಗೆ ಆರ್ಥಿಕವಾಗಿ ಶ್ರೀಮಂತರು ನಮಗೆ ಈ ಜಗತ್ತಿಗೆ ಬೇಕಾಗೇ ಇಲ್ಲ. ನಮಗೆ ಬೇಕಾಗಿರ್ತಕ್ಕಂಥವ್ರು ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥ ಸಾಧಕರು, ಸಜ್ಜನರು ಈ ಜಗತ್ತಿಗೆ ಇವತ್ತು ಅವಶ್ಯಕತೆ ಇದೆ. ಅಂತಹ ಒಂದು ಪಾಲುಗಾರಿಕೆಯಲ್ಲಿ ನಾವು ನೀವು ಆಗೋಣ.